IPL 2025ರ ಲೀಗ್ ಹಂತ ಮುಗೀತಾ ಬರ್ತಾ ಇದೆ. ಈಗಾಗಲೇ ಎಲ್ಲಾ ತಂಡಗಳು 10 ಪಂದ್ಯಗಳನ್ನು ಆಡಿದ್ರೂ ಇಲ್ಲಿ ತನಕ ಯಾವ ತಂಡಕ್ಕೂ ಪ್ಲೇ ಆಫ್ ಟಿಕೆಟ್ ಕನ್ಫರ್ಮ್ ಆಗಿಲ್ಲ. ಈಗ ಮೇ 3ರ ಶನಿವಾರ, ಅಂದ್ರೆ ಇವತ್ತು ನಡೆಯೋ 11ನೇ ಪಂದ್ಯವನ್ನ ಗೆದ್ದು ಪ್ಲೇ ಆಫ್ ಟಿಕೆಟ್ ಪಡೆಯೋ ಇರಾದೆಯಲ್ಲಿ RCB ಇದೆ. ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ನಡುವೆ ಈ ಸೀಸನ್ನ 52ನೇ ಪಂದ್ಯ ನಡೆಯುತ್ತೆ. ಆದರೆ ಈ ಪಂದ್ಯ ನಡೆಯೋದು ಬಹುತೇಕ ಡೌಟ್ ಅಂತಾನೆ ಹೇಳಬಹುದು. ಯಾಕಂದ್ರೆ ಮೇ 3ನೇ ತಾರೀಕು ಬೆಂಗಳೂರಿನಲ್ಲಿ ಭಾರೀ ಮಳೆಯಾಗತ್ತೆ ಅಂತ ಹವಾಮಾನ ಇಲಾಖೆ ಈಗಾಗಲೇ ವರದಿಯಲ್ಲಿ ತಿಳಿಸಿದೆ. ಈಗಾಗಲೇ ಬೆಂಗಳೂರಿನಲ್ಲಿ ಕಳೆದ 2 ದಿನಗಳಿಂದ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಸಂಜೆಯ ವೇಳೆಗೆ ಆರಂಭವಾಗುವ ಮಳೆ ರಾತ್ರಿ ಇಡೀ ಸುರಿತಾ ಇದೆ. ಹೀಗಾಗಿ RCB ಮತ್ತು CSK ನಡುವಿನ ಪಂದ್ಯಕ್ಕೂ ಮಳೆ ಅಡ್ಡಿಪಡಿಸಬಹುದು ಅನ್ನೋ ಆತಂಕದಲ್ಲಿ ಅಭಿಮಾನಿಗಳಿದ್ದಾರೆ. ಅಭಿಮಾನಿಗಳ ಈ ಆತಂಕಕ್ಕೆ ಪೂರಕವಾಗಿ ಶನಿವಾರ ಕೂಡ ಬೆಂಗಳೂರಿನಲ್ಲಿ ಮಳೆಯಾಗೋ ಸಾಧ್ಯತೆ ಇದ್ದು, ಹವಾಮಾನ ಮುನ್ಸೂಚನೆ ಪ್ರಕಾರ ಮೇ 3ರ ರಾತ್ರಿ ಮಳೆಯಾಗೋ ಸಾಧ್ಯತೆ ಶೇಕಡ 43ರಷ್ಟಿದೆ ಅಂತ ವರದಿಯಾಗಿದೆ. ಹಾಗೆ ತಾಪಮಾನ 31ರಿಂದ 22 ಡಿಗ್ರಿಗಳ ತನಕ ಇರಬಹುದು. ಗಾಳಿಯ ವೇಗ ಗಂಟೆಗೆ 5 ಕಿಲೋಮೀಟರ್ಗಳವರೆಗೆ ಇರಲಿದ್ದು, ಆರ್ದ್ರತೆ 61% ಇರುತ್ತೆ ಅಂತ ನಿರೀಕ್ಷೆ ಮಾಡಲಾಗಿದೆ. IPL 2025ರಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಒಳ್ಳೆ ಆಟವನ್ನ ಆಡ್ತಾ ಇದೆ. ಇಲ್ಲಿ ತನಕ ಆಡಿರೋ 10 ಪಂದ್ಯಗಳಲ್ಲಿ 7 ಪಂದ್ಯಗಳಲ್ಲಿ ಗೆದ್ದಿದೆ, 3ರಲ್ಲಿ ಸೋತಿದೆ. 14 ಅಂಕಗಳೊಂದಿಗೆ RCB ಅಂಕಪಟ್ಟಿಯಲ್ಲಿ ಸೆಕೆಂಡ್ ಪ್ಲೇಸ್ನಲ್ಲಿದ್ದು ಪ್ಲೇ ಆಫ್ ತಲುಪೋ ಬಾಗಿಲಿನಲ್ಲಿದೆ. ಸೊ ಈ ತರ ಸಿಚುವೇಶನ್ ನಲ್ಲಿ RCB ಹಾಗೆ CSK ನಡುವಿನ ಪಂದ್ಯ ಮಳೆಯಿಂದ ಏನಾದರೂ ರದ್ದಾದ್ರೆ ಚೆನ್ನೈ ತಂಡಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಯಾಕಂದ್ರೆ ಆಗ್ಲೇ ಹೇಳ್ದ ಹಾಗೆ ಚೆನ್ನೈ ತಂಡ ಈಗಾಗಲೇ ಪ್ಲೇ ಆಫ್ ರೇಸ್ನಿಂದ ಹೊರಬಿದ್ದಾಗಿದೆ. ಆದ್ರೆ RCBಗೆ ಮಾತ್ರ ತುಂಬಾನೇ ನಷ್ಟವಾಗುತ್ತೆ. RCB ಈಗಿರೋ ಫಾರ್ಮ್ ಅನ್ನ ನೋಡಿದ್ರೆ ಚೆನ್ನೈ ತಂಡವನ್ನ ಈಸಿಯಾಗಿ ಮಣಿಸಿ ಪ್ಲೇ ಆಫ್ಗೆ ಟಿಕೆಟ್ ಖಚಿತಪಡಿಸಿಕೊಳ್ಳಬಹುದು. ಆದರೆ ಮಳೆಯಿಂದ ಈ ಪಂದ್ಯ ಏನಾದರೂ ಕ್ಯಾನ್ಸಲ್ ಆಗ್ಬಿಟ್ರೆ ಉಭಯ ತಂಡಗಳಿಗೆ ತಲಾ ಒಂದೊಂದು ಅಂಕ ಸಿಗುತ್ತೆ. ಆಗ ಪ್ಲೇ ಆಫ್ ಗೆರೋದಕ್ಕೆ RCBಗೆ ಇನ್ನೊಂದು ಪಂದ್ಯವನ್ನ ಗೆಲ್ಲಲೇಬೇಕಾದ ಅನಿವಾರ್ಯತೆ ಕ್ರಿಯೇಟ್ ಆಗುತ್ತೆ. ಆದರೆ ಹಾಗಾಗದಿರಲಿ ಅಂತ ಈಗಾಗಲೇ ಅಭಿಮಾನಿಗಳು ಪ್ರಾರ್ಥನೆ ಮಾಡ್ತಿದ್ದಾರೆ. ಮಳೆ ಎಷ್ಟಾದರೂ ಬರಲಿ, ಆದರೆ ಮ್ಯಾಚ್ ಶುರುವಾಗುವಷ್ಟೊತ್ತಿಗೆ ಮಳೆ ಬರದೇ ಇದ್ರೆ ಸಾಕು, ಸುಗಮವಾಗಿ ಮ್ಯಾಚ್ ನಡೀಲಿ, CSK ಸೋಲ್ಲಿ, RCB ಗೆದ್ದು ಪ್ಲೇ ಆಫ್ಗೆ ಎಂಟ್ರಿ ಕೊಡ್ಲಿ ಅಂತ ಅಭಿಮಾನಿಗಳು ಬೇಡ್ಕೊಳ್ತಾ ಇದ್ದಾರೆ. ಬಟ್ ಏನಾಗುತ್ತೆ, ವರುಣ ದೇವನ ಕೃಪೆ ಅಥವಾ ಶಾಪ ಯಾವುದಾಗಬಹುದು ಇವತ್ತಿನ ಮ್ಯಾಚ್ನಲ್ಲಿ ಕಾದು ನೋಡೋಣ.